ಮಂಗನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಅಕ್ಕ ನಾಗಮ್ಮಗ ಚಿಕ್ಕ ಚನ್ನಮ್ಮಗ, ಅಕ್ಕ ನಾಗಮ್ಮಗ ಚಿಕ್ಕ ಚನ್ನಮ್ಮಗ, ಮಿಕ್ಕಿದ ನಮ್ಮಮ್ಮ ದ್ಯಾಮಮ್ಮಗೆ, ಮಿಕ್ಕಿದ ನಮ್ಮಮ್ಮ ದ್ಯಾಮಮ್ಮಗೆ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. 1,96,000 ಜಂಗಮರಿಗೆ, 1,96,000 ಜಂಗಮರಿಗೆ ಅನ್ನವ ನೀಡಿದಂತ ನೀಲಮ್ಮಗೆ ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಬಣ್ಣ ಹಲಸಿನ ಹಣ್ಣು ವಸ್ತ್ರವ ಮಾಡಿ, ಬಣ್ಣ ಹಲಸಿನ ಹಣ್ಣು ವಸ್ತ್ರವ ಮಾಡಿ, ಬಲ್ಲಂಗ ದೇವರಿಗೆ ಎಡೆ ಮಾಡಿ, ಬಲ್ಲಂಗ ದೇವರಿಗೆ ಎಡೆ ಮಾಡಿ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿ ಶರಣಂಬೆ. ಅಪ್ಪ ಜಳಗಿ ಕೊರಳ ಉಜ್ಜಳಗಿರಿ ಕಪ್ಪು ಕೊರಳ ಉಪ್ಪಿ ಅಂತ ಮುಕ್ಕಣ್ಣಗೆ ಉಪ್ಪರಗಿ ಏರಿದಂತ ಮುಕ್ಕಣ್ಣಗೆ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಅರವುಳ್ಳ ಸಮೀಪುರ ಶ್ರೀ ಬಾಬಾ ಸಾಹೇಬರಿಗೆ, ಅರವುಳ್ಳ ಸಮೀಪುರ ಜೈ ಭೀಮಗೆ, ಜೈ ಮಂಗಲಂ ಶುಭ ಮಂಗಲಂ, ಜೈ ಮಂಗಲಂ ನಿತ್ಯ ಶುಭ ಮಂಗಲಂ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮೊದಲಿಗೆ ಶರಣಂಬೆ, ಮೊದಲಿಗೆ ಶರಣಂಬೆ. ಓಂ ಅರ ಓಂ ಚೈತಂ ಶಾಶ್ವತಂ ಶಾಂತಂ ನಿಮಾಚಿತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ಶಂಭೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ್. ಮಹಾತ್ಮ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ ಮಹಾತ್ಮ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ ಜೈ.
ಜೈ.
ಜೈ ಭೀಮಾ.
ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ ಭೀಮ್.
ರಾಷ್ಟ್ರೀಯ ಹಬ್ಬ ಅಂತ ಎಂದು ಖ್ಯಾತಿಯನ್ನು ಪಡೆದಂತ ನಮ್ಮ ಭಾರತ ದೇಶದ ಪ್ರಪ್ರಥಮ ಕಾನೂನು ಮಂತ್ರಿಯಾಗಿ ಕಾರ್ಯನಿರ್ವಹಿಸಿ, ಸಮಾಜ ಸಮುದಾಯಗಳಿಗೆ ಒಗ್ಗೂಡಿಸಿ, ಭಾರತ ದೇಶಕ್ಕೆ ಒಂದೇ ಸಮಾಜ ಒಂದೇ ಜಾತಿ ಎಂದು ಸಾರಿ, ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಬರೆದು ಒಂದು ಜಾತಿಯ ವಿಂಗಡಣೆ ಹೋಗಲಾಡಿಸಕ್ಕೆ ತಮ್ಮ ಕಾರ್ಯ ಪ್ರವೃತ್ತಿಯನ್ನು ಮೆರೆದಂತ ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿಗಳು ಹಾಗೂ ಭಾರತ ದೇಶದ ಪ್ರಪ್ರಥಮ ಕಾನೂನು ಮಂತ್ರಿ ಆದಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ದೇಶದ ರತ್ನ 25ನೇ ಹುಟ್ಟುಹಬ್ಬದ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಅಂತ ಮಹಾನ್ ವ್ಯಕ್ತಿಗಳು ನಮ್ಮ ಭಾರತ ದೇಶದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಈ ಒಂದು ಅವರ ಒಂದು ಹುಟ್ಟುಹಬ್ಬವನ್ನು ಅತಿ ಸಂಭ್ರಮ ಸಡಗರದಿಂದ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅಂತ ಆಚರಣೆಯನ್ನು ಕೂಡ ನಮ್ಮ ಭಾರತ ದೇಶದಲ್ಲಿ ನಮ್ಮ ಗ್ರಾಮದ ಬನ್ನಿಕೊಪ್ಪ ಗ್ರಾಮದಲ್ಲಿ ಇವತ್ತಿನ ದಿವಸ ಪ್ರತಿ ವರ್ಷ ಅಂಬೇಡ್ಕರ್ ಅವರ ಒಂದು ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೇವೆ. ಆ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಶ್ರೀಯುತ ನಾಗರಾಜ್ ವೆಂಕಟರೆಡ್ಡಿ ವೆಂಕಟಾಪುರ ಅವರು ಈ ಒಂದು ಜಯಂತಿಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತ ಅವರು ಕೇಳ್ಕೊಳ್ತಾ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿ ಇನ್ನೋರ್ವ ಸದಸ್ಯರಾದಂತಹ ಶ್ರೀಮತಿ ವಿಜಯಲಕ್ಷ್ಮಿ ಅಶೋಕ್ ಯರಾಶಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ VSSN ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಅನಿಲ್ ಕುಮಾರ್ ಚನ್ನಪ್ಪ ನಡಮನಿ ಇವರು.
ಇವರು 1891ರಲ್ಲಿ, 91 ಏಪ್ರಿಲ್ 14ರಂದು ಮಧ್ಯಪ್ರದೇಶದ ಮಾಹೋ ಎಂಬ ಮಿಲಿಟರಿ ಕ್ಯಾಂಪಿನಲ್ಲಿ ಜನಿಸಿದರು. ಮೂಲತಃ ಇವರು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಭಾಗ್ಯವಾಡ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರು ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿಯಾಗಿ ನೇಮಕಗೊಂಡರು. ಇವರು ಭವ್ಯ ಭಾರತದ ಬೃಹತ್ ಸಂವಿಧಾನದ ರಚನೆಗಾಗಿ ಸಂವಿಧಾನ ರಚನಾ ಸಮಿತಿಯ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕಗೊಂಡರು. ಇವರ ಸಂವಿಧಾನ ರಚನೆಗಾಗಿ ಅಪಾರ ಸೇವೆಗಾಗಿ ಇವರನ್ನು ಭಾರತ ಸಂವಿಧಾನ ಶಿಲ್ಪಿ ಎಂದು 1956ರಲ್ಲಿ ದೆಹಲಿಯ ತಮ್ಮ ನಿವಾಸದಲ್ಲಿ ನಿಧನರಾದರು. ಇವರಿಗೆ 1990 ಇವರ ಮರಣದ ನಂತರ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಮೂಲಕ ಈ ಮಾತುಗಳನ್ನು ಹೇಳುವ ಮೂಲಕ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಅಂಬೇಡ್ಕರ್ಗೆ ಜಯವಾಗಲಿ. ಜೈ ಭೀಮ್, ಜೈ ಭೀಮ್.
ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ನಿಮಿತ್ತವಾಗಿ ಪ್ರಾಸ್ತಾವಿಕ ನುಡಿಯನ್ನು ಹೇಳಿದಂತ ನಮ್ಮ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದ ಕರಿಯಪ್ಪ ಅವರಿಗೆ ಧನ್ಯವಾದಗಳು. ಅದೇ ತರನಾಗಿ ನಮ್ಮ ಮಾಜಿ ಗ್ರಾಮ ಪಂಚಾಯತ್
ಎಲ್ಲರಿಗೂ ನನ್ನ ನಮಸ್ಕಾರ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರು, ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವದ ಅಂಗವಾಗಿ ತಾವೆಲ್ಲರೂ ಇಲ್ಲಿ ಯುವಕರು ಹಾಗೂ ಅಧ್ಯಕ್ಷರು ಹಾಗೂ ಎಲ್ಲ ನನ್ನ ಬಂಧುಗಳು, ಎಲ್ಲ ಯುವಕರು ರೆಡಿ ಆಗಬೇಕು. ಹಾಗೂ ನಮ್ಮ ಅಧ್ಯಕ್ಷರಿಗೆ ಒಂದು ಮನವಿ ಮಾಡಿಕೊಡ್ತೀನಿ. ಈ ಅಂಬೇಡ್ಕರ್ ಸಂಘದ ಒಂದು ಕಟ್ಟೆಯನ್ನು ಕಟ್ಟಬೇಕಂತ ನನ್ನ ಮನವಿ. ಈಗ ತಾವು ಸದಸ್ಯರಿರಿ ಹಾಗೂ ಅಧ್ಯಕ್ಷರಿರಿ, ಈ ಅಂಬೇಡ್ಕರ್ ಒಂದು ಏಳಿಗೆಗಾಗಿ ಈ ಕಟ್ಟಿ ಕಟ್ಟಿ ಒಂದು ಧ್ವಜಾರೋಹಣ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೇನೆ. ಇಂತಿ ನನ್ನ ನಮಸ್ಕಾರಗಳು.
ಈ ಒಂದು
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ನಮ್ಮ ಗ್ರಾಮದ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ದೇಶ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ನಮ್ಮ ಗ್ರಾಮದ ಪ್ರಾಥಮಿಕ ಶಾಲೆಯ ಮುಖ್ಯ, ನಮ್ಮ ಸಮಾಜದ ಮುಖಂಡರು ಮತ್ತು ಯುವಕರು, ಇವರೆಲ್ಲರಿಗೂ ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಇದರಲ್ಲಿ ಯುವಕರ ಪಾತ್ರ ಬಹಳ ಮುಖ್ಯ ಇದೆ. ಯುವಕರ ಪಾತ್ರ ಮುಖ್ಯ ಅಂತಂದ್ರೆ ಹಿರಿಯರು, ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಇರ್ಬೋದು, ವ್ಯವಸಾಯ ಸೇವಾ ಸಹಕಾರಿ ಸಂಘ ಇರ್ಬೋದು, ಇವತ್ತು ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಇರ್ಬೋದು, ನಮ್ಮ ಸಮುದಾಯದ ಹಿರಿಯರಾಗಿರ್ಬೋದು, ಇವರೆಲ್ಲರ ಕೊಡುಗೆ ಇದರಲ್ಲಿ ಇರ್ತದೆ. ಮತ್ತೊಮ್ಮೆ ಮತ್ತೊಮ್ಮೆ ನಾನು ಯುವಕರಲ್ಲಿ ಮನವಿ ಮಾಡಿಕೊಳ್ಳೋದೇನಂತಂದ್ರೆ, ಇಂಥ ಕಾರ್ಯಕ್ರಮ ಬಂದಾಗ ಸಮುದಾಯದ ತಮ್ಮ ವೈಯಕ್ತಿಕ ಭೇದ ಭಾವಗಳನ್ನ ಬದಿಗಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮತ್ತೊಂದು ವಿಷಯ ಏನಂತಂದ್ರೆ, ಈ ನಮ್ಮ ದಲಿತ ಸಂಘರ್ಷ ಸಮಿತಿಯ ಎಲ್ಲಾ ಸಮುದಾಯದ ಜನರು ಮತ್ತು ಯುವಕರು ಇವ್ರದ್ದು ಕೂಡ ಇದರಲ್ಲಿ ಪಾತ್ರ ಇರಬೇಕು. ಇನ್ನು ಹೆಚ್ಚೆಚ್ಚಾಗಿ ಈ ರೀತಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಅಂಬೇಡ್ಕರ್ ಈ ಒಂದು ವಿಶ್ವ ಮಾನವ ಭಾರತ ರತ್ನ ತಳ ಸಮುದಾಯದ ಸೂರ್ಯ ಅಂತ ನಾವು ಹೇಳ್ಬೋದು. ಇಂಥ ಒಂದು ಮಹಾನ್ ವ್ಯಕ್ತಿಯ ಜನ್ಮ ದಿನಾಚರಣೆ ಆಚರಣೆ ಮಾಡಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ, ಒಂದೇ ಕೈಯಿಂದ ಚಪ್ಪಾಳೆ ಆಗಲ್ಲ, ಎಲ್ಲರೂ ಸಹಕಾರ ಕೊಡ್ಬೇಕು. ಅದಕ್ಕೆ ತಮ್ಮ ತನು ಮನ ಧನದಿಂದ ಸಹಿತ ಸಹಕಾರ ಕೊಟ್ಟು ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ.
ಹಾಗೆ ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪಾದ ಪದ್ಮಗಳಲ್ಲಿ ಪಡಮಟ್ಟು ಈ ಶುಭ ಸಮಾರಂಭದ ಅತಿಥಿ ಸ್ಥಾನವನ್ನ ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರೇ, ನಮ್ಮ VSSನ ಅಧ್ಯಕ್ಷರೇ, DSSನ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಶಿಕ್ಷಕ ವೃಂದವೇ, ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರೇ, ಯುವ ಮಿತ್ರರೇ, ತಾಯಂದಿರೇ, ಇಂದಿನ ದಿನ ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯುವಂತ ದಿನ. ಯಾಕೆಂದ್ರೆ ನೀವೀಗ ಪ್ರಸ್ತುತ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀರಾ, ಎಲ್ಲೆಲ್ಲಿ ದಂಗೆ ಗಲಭೆ ಇವುಗಳೆಲ್ಲ ಆಗ್ತಾ ಇವೆ. ಇವೆಲ್ಲ ಆಗಿರ್ಲಿ ಅನ್ನೋ ಕಾರಣಕ್ಕೆ, ಭಾರತ ಭಾರತವಾಗಿ ಉಳಿಲಿ ಅನ್ನೋ ಕಾರಣಕ್ಕೆ ಅತಿ ಸುದೀರ್ಘವಾದಂತಹ ಸಂವಿಧಾನವನ್ನು ಬರೆದಂತಹ ಹಾಗೂ ಅದನ್ನ ತಮ್ಮ ನೇತೃತ್ವದಲ್ಲಿ ಭಾರತಕ್ಕೆ ಕೊಟ್ಟಂತಹ ಏನು ಸಂವಿಧಾನ ಶಿಲ್ಪಿಗಳಿದ್ದಾರೆ ಅಂಬೇಡ್ಕರ್ ಅವರು, ಅವರ ಏನು ನಮ್ಮ ಯಾವತ್ತು ನಾವು ಅವರ ಋಣದಲ್ಲಿರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನಾವಿವತ್ತು ಇಷ್ಟು ಸ್ವತಂತ್ರರಾಗಿ ನಮ್ಮ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಂತ ಇದ್ದೀವಿ ಹಾಗೂ ಏನು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಅವರು ಬರೆದಂತ ಮಹಾನ್ ಸಂವಿಧಾನ ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅಂಬೇಡ್ಕರ್ ಜೀವನವನ್ನ ನಾವು ಓದ್ಬೇಕು, ಅವರ ಜೀವನವನ್ನ ಅರ್ಥೈಸ್ಕೊಳ್ಬೇಕು, ಅವ್ರು ಹೇಳಿದಂತ ಮಾತುಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅದನ್ನ ನಾವು ಯಾವಾಗಲೂ ಮಾಡಬೇಕು. ಹಾಗಾದ್ರೆ ಮಾತ್ರ ಅವರ ಈ ಬರೆದಂತಹ ಏನು ಸಂವಿಧಾನ ಇದೆ, ಅದಕ್ಕೆ ನಾವು ಋಣ ತೀರಿಸಿದಂಗಾಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಅಂಬೇಡ್ಕರ್ ಅವರು ಸದಾ ಹೇಳ್ತಾ ಇದ್ರು, ಮೈ ಮೇಲೆ ಹರಿದು ಬಟ್ಟೆ ಇದ್ರೂ ಚಿಂತೆ ಇಲ್ಲ, ಕೈಯಲ್ಲಿ ಒಂದು ಪುಸ್ತಕ ಇರುವಂತಕ್ಕಂಥ ಮಾತು ಯಾವತ್ತಿಗೂ ಸೂರ್ಯ ಇರುವವರೆಗೂ ಸತ್ಯ. ಯಾಕಂದ್ರೆ ನಮಗೆ ಬಟ್ಟೆ ಇರ್ಲಿಲ್ಲ ಅಂದ್ರೆ ನಡೆಯುತ್ತೆ, ಬಟ್ಟೆ ಇರ್ಲಿಲ್ಲ ಅಂದ್ರೆ ಯಾರೇ ಏನನ್ನಲ್ಲ, ನಮಗೆ ವಿದ್ಯೆ ಇರ್ಲಿಲ್ಲ ಅಂದ್ರೆ ಏನೋ ಶಾಣೆ ಅಂತಕ್ಕಂಥ ಮಾತನ್ನ ನಮ್ಮ ಸಮಾಜ ವ್ಯಕ್ತಪಡಿಸುತ್ತೆ. ಹಾಗೆ ವಿದ್ಯೆ ಇದ್ದವನ್ನ ಮಾತ್ರ ಈ ಜಗತ್ತು ಗೌರವಿಸ, ವಿದ್ಯೆಯವನಿಗೆ ಮಾತ್ರ ಈ ಜಗತ್ತು ಅನ್ನೋದನ್ನ ಕೊಟ್ಟಂತ ಪ್ರಥಮ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಸಂವಿಧಾನ ಸಣ್ಣದಿಲ್ಲ, ಹಂಗ ಒಂದು ಇದರ ಒಂದು ಸಣ್ಣದ ಬುಕ್ ಹಿಡ್ಕೊಂಡು ಹಿಂಗ್ ತೋರಿಸ್ತಾರೆ, ಅದು ತೋರ್ಸೋಕ ಮಾಡಿದ್ದಲ್ಲ. ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕ ಆ ಸಂವಿಧಾನವನ್ನ. ನಮ್ಮ ಜೀವನ ಪೂರ್ತಿ ಸಂವಿಧಾನಕ್ಕೆ ನಾವು ಋಣಿಬೇಕು. ನಾನಿಲ್ಲಿ ನಿಂತೀನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನನೇ ಕಾರಣ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀನಿ. ಇಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಿಂತಾರ, ಅವರು ಕೂಡ ಸದಸ್ಯರಾಗಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಕಾರಣ. ಹಾಗಾಗಿ ಇಂತಹ ಮಹಾನ್ ವ್ಯಕ್ತಿಗಳ ಈ ಹಬ್ಬವನ್ನ ನಾವು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸ್ತಾ ಇದ್ದೀವಿ. ಹಾಗೂ ಇಂತಹ ಒಂದು ಹಬ್ಬವನ್ನ ಆಚರಿಸಕ್ಕೆ ನಾವು ನೀವೆಲ್ಲರೂ ಇಷ್ಟು ಆಗಿದ್ದೀವಿ ಅಂದ್ರೆ ನಮ್ಮಲ್ಲಿರ್ತಕ್ಕಂತಹ ಅವರ ಬಗ್ಗೆ ಇರ್ತಕ್ಕಂತಹ ಗೌರವ ಭಾವನೆ ಕೂಡ ಕಾರಣ. ಅದನ್ನ ಸತತವಾಗಿ ತಾವೆಲ್ಲರೂ ಏನು ಮುಂದಿನ ದಿನಮಾನಗಳಲ್ಲೂ ಕೂಡ ಇದಕ್ಕಿಂತ ಹೆಚ್ಚು ಹೆಚ್ಚು ಅವರಿಗೆ ಗೌರವ ಕೊಡುವಂತ ಕೆಲಸವನ್ನ ನಾವು ನೀವು ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಜೊತೆಗೆ ಇಂತಹ ಮಹಾನ್ ವ್ಯಕ್ತಿಗೆ ಪ್ರಪ್ರಥಮ ಕಾನೂನು ಮಂತ್ರಿ ಆಗಿದ್ದಂತವರು 1952ರವರೆಗೆ, 1952ರಲ್ಲಿ ಇಂಥ ವ್ಯಕ್ತಿಗೆ ಒಬ್ಬ ಅವರ ಕೈಯಲ್ಲಿ ಕೆಲಸ ಮಾಡಿದಂತ ಒಬ್ಬ ವ್ಯಕ್ತಿ ನಿಂದ್ರಿಸಿ ಸೋಲಿಸಿದ್ರು. ಅಂತ ಪರಿಸ್ಥಿತಿ ಕೂಡ ನಮ್ಮಲ್ಲಿ ಬಂತು. ಅದು ನಿಮ್ಮ ಮುಂದೆ ಯಾರಿಗೂ ಆಗ್ಬಾರ್ದು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಬೈ the by, ಒಂದ್ ವೇಳೆ ಅಂಬೇಡ್ಕರ್ ಅವತ್ತಿನ ದಿನಮಾನಗಳಲ್ಲಿ ಗೆದ್ದಿದ್ದಾಗಿದ್ರೆ ಭಾರತದ ಒಂದನೇ ಪ್ರಧಾನಮಂತ್ರಿಗಳು ಅವರೇ ಆಗ್ತಾ ಇದ್ರು. ಚುನಾಯಿತ ಪ್ರಧಾನಮಂತ್ರಿ ಅವರೇ ಆಗ್ತಾ ಇದ್ರು. ಅಂತ ಅವಕಾಶವನ್ನ ನಾವು ನೀವೆಲ್ಲರೂ ಮಾಡಿಕೊಡ್ಬೇಕಾಗಿತ್ತು, ಅದನ್ನ ಮಾಡಿಕೊಡ್ಲಿಲ್ಲ ಆ ಟೈಮ್ ನಲ್ಲಿ, ಅದು ನಮ್ ದುರ್ದೈವ. ಅಂತ ವ್ಯಕ್ತಿಯನ್ನು ಸೋಲಿಸಿದ್ವಿ. ಇದೊಂದು ಮಹಾನ್ ದುರದೃಷ್ಟಕರ ಘಟನೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಜೀವಂತ ಇರುವಾಗಲೇ ತಮ್ಮ ತಮಗೆ ತಾವೇ ಭಾರತ ರತ್ನ ಕೊಟ್ಕೊಂಡ್ರು. ಆದ್ರೆ ಸಂವಿಧಾನವನ್ನು ಬರೆದು ಭಾರತವನ್ನ ಹಿತವನ್ನ ರಕ್ಷಣೆ ಮಾಡಿದಂತಹ ಇಂಥ ಮಹಾನ್ ಮಾನವತಾವಾದಿಗೆ, ಇಂತಹ ದೇಶ ಪ್ರೇಮಿಗೆ, ಇಂತಹ ನಾಯಕನಿಗೆ ಭಾರತ ರತ್ನವನ್ನು ಕೊಡ್ಲಿಲ್ಲ. ಎಷ್ಟೋ ದಿನಗಳ ನಂತರ, ಎಷ್ಟೋ ದಿನಗಳ ನಂತರ ಭಾರತ ಪ್ರಧಾನಿಯಾಗಿದ್ದವರು ಅದನ್ನ ನಂತರ ಕೊಟ್ರು. ಅವ್ರು ಇರುವಾಗಲೇ ಕೊಟ್ಟಿದ್ರೆ ಇನ್ನೂ ಹೆಚ್ಚು ಗೌರವ ಅವ್ರಿಗೆ ಬರ್ತಿತ್ತು. ಅಂತಹ ಮಾನವತಾವಾದಿ ನಮ್ಮ ಅಂಬೇಡ್ಕರ್ ಆಗಿದ್ರು. ಇವರ ಕೇವಲ ನಮ್ಮ ಭಾರತದಲ್ಲಿ ಅಷ್ಟೇ ಅಲ್ಲ ಇವರನ್ನು ಗೌರವಿಸುವುದು, ಇಡೀ ಜಗತ್ತಿನಾದ್ಯಂತ ಇವರನ್ನು ಗೌರವಿಸ್ತಾರೆ. ಇಡೀ ಜಗತ್ತಿನಾದ್ಯಂತ ಈ ಸದ್ಯದ ಪರಿಸ್ಥಿತಿಯಲ್ಲಿ ಇವರ ಬಗ್ಗೆ ಪುಸ್ತಕಗಳು ನಡೀತಾ ಇವೆ, ಇವರ ಬಗ್ಗೆ ಅಧ್ಯಯನ ನಡೀತಾ ಇವೆ. ಇವರ ಬಗ್ಗೆ ಏನೇನು ಮಾಡಿದ್ರು ಅನ್ನೋದನ್ನ ತಮ್ಮ ಏನು ಪಠ್ಯ ಪುಸ್ತಕಗಳಲ್ಲಿ, ಅಮೆರಿಕದಲ್ಲಿ ಕೂಡ ಇವರ ಪಠ್ಯ ಪುಸ್ತಕ ಇದೆ. ನಮ್ಮ ಭಾರತದಲ್ಲಿ ಅಷ್ಟೇ ಅಲ್ಲ, ಅಮೆರಿಕ ಕೂಡ ಇವರನ್ನ ಗೌರವಿಸುತ್ತೆ, ಇವರ ಬಗ್ಗೆ ತಮ್ಮ ಜನರಿಗೆ ತಿಳಿಸಿಕೊಡುತ್ತೆ. ಅಂತಹ ವ್ಯಕ್ತಿ ನನಗನ್ಸುತ್ತೆ ಈಗಿನ ತಂತ್ರಜ್ಞಾನ ಯುಗದಲ್ಲಿ ಅಂಬೇಡ್ಕರ್ ಅವರು ಇದ್ದಿದ್ರೆ ನಮ್ ದೇಶ ಇನ್ನೂ ಎಲ್ಲೋ ಹೋಗಿರೋದು.
ಹಾಗೆ ನಾವು ನೀವೆಲ್ಲರೂ ಸಂಘಟಿತರಾಗಬೇಕು, ಶಿಕ್ಷಣವಂತರಾಗಬೇಕು ಅನ್ನೋದು ಅಂಬೇಡ್ಕರ್ ಕನಸಾಗಿತ್ತು. ಅದನ್ನ ನನಸು ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇದನ್ನ ಮಾಡ್ತೀರಿ ತಾನೆ? ಮಾಡ್ಲೇಬೇಕು. ನಿಮ್ಮಲ್ಲಿ ನನಗನ್ಸಿದ ಮಟ್ಟಿಗೆ ಸ್ಫೂರ್ತಿ ಇಲ್ಲ ಅನ್ಸುತ್ತೆ. ಮಾಡ್ತೀರಾ? ಓಕೆ. ಹಾಗೆ ಓದೋ ಮಕ್ಕಳಿಗೆ ಪ್ರೋತ್ಸಾಹ ಕೊಡಿ, ಮಕ್ಕಳನ್ನ ಶಿಕ್ಷಣವಂತರನ್ನಾಗಿ ಮಾಡಿ. ಇದೇನು ದುಶ್ಚಟಗಳಿವೆ, ಅವುಗಳಿಂದ ದೂರ ಇರೋಕೆ ಎಲ್ಲರೂ ಪ್ರಯತ್ನ ಮಾಡಿ. ಯಾಕಂದ್ರೆ ಈ ದುಶ್ಚಟಗಳನ್ನ ನಾವೇನಾದ್ರೂ ಜೀವನದಲ್ಲಿ ಒಂದ್ ವೇಳೆ ಅಳವಡಿಸಿಕೊಂಡಿದ್ದೆ ಆದ್ರೆ ನಮ್ಮ ಜೀವನದ ಅವನತಿಗೆ ನಾವೇ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಇದಕ್ಕೆ ಅನೇಕ ಉದಾಹರಣೆಗಳು ನಮ್ಮ ಊರಲ್ಲಿ ನೋಡಿದೀವಿ ನಾವು. ಹಾಗಾಗಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಈ ಮಹಾನವತಾವಾದಿಯ ಜನ್ಮದಿನವನ್ನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನೀವೆಲ್ಲರೂ ಯಾವುದೇ ಕಾರಣಕ್ಕೂ ದುಶ್ಚಟಗಳಿಂದ ದೂರ ಇರ್ರಿ. ಅದರಿಂದ ನಿಮ್ಮ ಜೀವನ ಉಳಿಯುತ್ತೆ, ನಿಮ್ಮ ಮುಂದಿನ ಪೀಳಿಗೆಗೂ ಅನುಕೂಲ ಆಗುತ್ತೆ ಹಾಗೂ ಸಮಾಜ ಸುಧಾರಣೆಯತ್ತ ಸಾಗುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಎರಡು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ, ಜೊತೆಗೆ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿದಂತೆ, ಮಲ್ಲಪ್ಪನವರು ಹೇಳಿದಂತೆ, ಇದಕ್ಕೆ ಏನು ಅವರ ಏನು ರಿಕ್ವೆಸ್ಟ್ ಇದೆ, ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಎರಡು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ವಂದನೆಗಳು ಅರ್ಪಿಸಿ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ, ಭೀಮ್. ಧನ್ಯವಾದಗಳು.